ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ. ಈ ಮೂಗಿಗೆ ತುಪ್ಪ ಹಚ್ಚಿ ಅನ್ಕೊತ ನಾಲಿಗೆಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ. ದಯಮಾಡಿ ಅಧ್ಯಕ್ಷರೇ, ಸಬ್ಜೆಕ್ಟೇ ಮಾತಾಡ್ತೀನಿ.
ಸಬ್ಜೆಕ್ಟಿಗೆ ಬರ್ರಿ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ.
ನಾನಿವತ್ತು ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ, ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ, ನನ್ನ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ.
ಕೇಳ್ರಿ ಕೇಳ್ರಿ.
41 ಜನ ಕಲ್ಯಾಣ ಕರ್ನಾಟಕದ ಪುಣ್ಯಾತ್ಮರು ಬಂದಿವಿ, 50 ಜನ ಕಿತ್ತೂರು ಕರ್ನಾಟಕದ ಪುಣ್ಯಾತ್ಮರು ಬಂದಿವಿ, 90 ಜನನು ನಾವಿಲ್ಲ ಚರ್ಚೆಗೆ. ಸರ್ಕಾರ 20-25 ಕೋಟಿ ಅಂತ ಹೇಳ್ತಾ ಇದೆ. ನಾನು ತೀರ್ಮಾನ ಮಾಡಿನ ಅಧ್ಯಕ್ಷರೇ, ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ, ಸರ್ಕಾರದ ಅಕಾಮಡೇಶನ್ ನಾನು ತಗಂಗಿಲ್ಲ, ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯಂಗಿಲ್ಲ. ನಂದು ನಾನು ಬರ್ತೀನಿ, ನಂದು ನಾನು ಇರ್ತೀನಿ, ನಂದು ನಾನು ಉಂಡು ಕೇವಲ ಮಾತಾಡಿ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ ನನಗೆ. ಒಂದು 10 ತಾಸು 3 ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ, ಸರ್ಕಾರದಾಗ ಇರ್ತಕ್ಕಂಥವ್ರ ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರೇ. ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ, ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ. 1 ಎಕರೆ 2 ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ. ಲಂಬಾಣಿ ಜಾತಿಯ ಒಂದು ಯುವತಿಗೆ ರೇಪ್ ಆಗಿದೆ ಅಧ್ಯಕ್ಷರೇ. ಯಾರು ಮಾಡಿರ್ತಾರ ಅಂತವ್ರಿಗೆ ಗುಂಡಿಟ್ಟು ಹೊಡಿಬೇಕು ಅಧ್ಯಕ್ಷರೇ. ಯಾಕಂತಂದ್ರೆ ಮುಂದೆ ಇಂಥ ಘಟನೆಗಳಾಗಬಾರ್ದಂದ್ರೆ ಈ ತರದ ನಿರ್ಧಾರಗಳಾಗ್ಬೇಕಾಗತ್ತೆ ಅಧ್ಯಕ್ಷರೇ. ಸರ್ಕಾರಗಳು ಉತ್ತರ ಕರ್ನಾಟಕದ ಬಗ್ಗೆ 2 ವಾರ ಟೂರಿಂಗ್ ಬಂದಿರತಕ್ಕಂಥ ಕೆಲಸ ನಾಳೆ ಗುರುವಾರ ಮುಕ್ತಾಯ ಆಗ್ತದೆ ಅಧ್ಯಕ್ಷರೇ. ಪ್ರತಿ ವರ್ಷ 20ರಿಂದ 25 ಕೋಟಿ ಖರ್ಚು ವೆಚ್ಚ ಅಂತ ತಿಳ್ಕೊಂಡು ಪೇಪರ್ದಲ್ಲಿ ಕೊಡ್ತಾರೆ ಅಧ್ಯಕ್ಷರೇ. ಕಳೆದ ಸಲ ಮೊದಲನೇ ಬಾರಿಗೆ ಶಾಸಕನಾಗಿ ಆಯ್ಕೆ ಆಗಿ ಬಂದಾಗ ತಾವು ಅವಕಾಶ ಮಾಡಿಕೊಟ್ರಿ ಅಧ್ಯಕ್ಷರೇ. ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ. ಚರ್ಚೆ ಮಾಡಿದ ಮೇಲೆ ಟಿವಿ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾದಾಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿದಾಗ ಶರಣಗೌಡ ಭಾರಿ ಮಾತಾಡಿದಂತ ತಿಳ್ಕೊಂಡು ಒಂದು ದಿನ ಅಡ್ವರ್ಟೈಸ್ ತಗೊಂಡೆ ಅಧ್ಯಕ್ಷರೇ. ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದೂ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ. ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನಮ್ಮ ಪರಿಸ್ಥಿತಿ ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ. ಈ ಮೂಗಿಗೆ ತುಪ್ಪ ಹಚ್ಚಿ ಅನ್ಕೊತ ನಾಲಿಗೆಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ. ಈ ಕೆಲಸನೇ ಅನ್ಕೋತಂದ್ರೆ ಇವತ್ತು ಎಲ್ಲ ಅಧ್ಯಕ್ಷರೇ, ದಯಮಾಡಿ ದಯಮಾಡಿ ಅಧ್ಯಕ್ಷರೇ, ದಯಮಾಡಿ ಅಧ್ಯಕ್ಷರೇ, ಸಬ್ಜೆಕ್ಟೇ ಮಾತಾಡ್ತೀನಿ.
ಇಲ್ಲ, ಸಬ್ಜೆಕ್ಟಿಗೆ ಬಂದ್ಬಿಡ್ರಿ, ಸಬ್ಜೆಕ್ಟಿಗೆ ಬರ್ರಿ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ.
ನಾನಿವತ್ತು ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ, ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ, ನನ್ನ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ.
ಕೇಳ್ರಿ ಕೇಳ್ರಿ.
ನನ್ನ ಭಾಗದಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನ ಮಾತ್ರ ಹೇಳ್ತೀನಿ ಅಷ್ಟೇ.
ಹೇಳಿ, ಅದನ್ನ ಹೇಳ್ರಿ, ಅದ್ರಾಗ ಮತ್ತೆ ಟೈಮ್ ತಗೋಬೇಡ್ರಿ, ಬರ್ರಿ ಸಬ್ಜೆಕ್ಟಿಗೆ ಬರ್ರಿ.
ಅಲ್ಲಿಗೆ ಬರ್ತಾ ಇದ್ದೇನೆ, ದಯಮಾಡಿ ಅಧ್ಯಕ್ಷರೇ. ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ ಅಧ್ಯಕ್ಷರೇ.
ಇಲ್ಲ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ, ನಾನು ಮಾತಾಡಕ್ ಬೇಡ ಅನ್ನೋದಿಲ್ಲ.
ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ ಅಧ್ಯಕ್ಷರೇ, ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ.
ಬರ್ರಿ ಬರ್ರಿ, ಇಲ್ಲ ಮಾತಾಡ್ರಿ, ಆದ್ರೆ ಸಬ್ಜೆಕ್ಟಿಗೆ ಬರ್ರಿ.
ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ, ದಯಮಾಡಿ ಸಬ್ಜೆಕ್ಟ್ಗೆ ಬರ್ತಾ ಇದ್ದೇನೆ.
ಆಯ್ತು ಹೇಳ್ರಿ.
ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದ ಚರ್ಚೆ ಅಂತ ತಿಳ್ಕೊಂಡು ಹೇಳಿ ನಾವೆಲ್ಲ ಕ್ಷೇತ್ರದ ಜನ ಸಾವಿರಾರು ಅವರ ದುಃಖ ಬವಣೆಗಳನ್ನ ನಮಗ್ ತಂದು ಕೊಡ್ತಾರೆ. ನಾವಿಲ್ಲಿ ಬಂದು ಕೇಳ್ಬೇಕು. 8 ದಿನ ಆಯ್ತು ಅಧ್ಯಕ್ಷರು, ಇವತ್ತಿಗೂ ನಾನು ಇನ್ನೂ ಒಂದು ಚರ್ಚೆ ಮಾಡ್ಲಿಲ್ಲ. ಇವತ್ತಿಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಎಷ್ಟು ಕಾರ್ಯರೂಪಕ್ಕೆ ಬರುತ್ತೆ ಅದರ ದಯಮಾಡಿ ಇದು ಸದನ ಮುಗಿದ ಮೇಲೆ ಆದ್ರೂ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಬೇಕಾಗುತ್ತೆ. ನಾನು ಒಂದನ್ನು ಅಧ್ಯಕ್ಷರ ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ. ಮುಂದಿನ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದವ್ರು 91 ಜನ ಇದ್ದೀವಿ, 91 ಜನನೇ ಇಲ್ಲಿ ಕೂತಿಲ್ಲ ಚರ್ಚೆಗೆ. 41 ಜನ ಕಲ್ಯಾಣ ಕರ್ನಾಟಕದ ಪುಣ್ಯಾತ್ಮರು ಬಂದಿವಿ, 50 ಜನ ಕಿತ್ತೂರು ಕರ್ನಾಟಕದ ಪುಣ್ಯಾತ್ಮರು ಬಂದೀವಿ, 90 ಜನನೂ ನಾವಿಲ್ಲ ಚರ್ಚೆಗೆ. ಹಾಗಾಗಿ ಅಧ್ಯಕ್ಷರೇ, ಮುಂದಿನ ಸಲ ಅಧಿವೇಶನದಲ್ಲಿ ಸರ್ಕಾರ 20-25 ಕೋಟಿ ಅಂತ ಹೇಳ್ತಾ ಇದೆ. ನಾನು ತೀರ್ಮಾನ ಮಾಡಿನ ಅಧ್ಯಕ್ಷರೇ, ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ. ಸರ್ಕಾರದ ಅಕಾಮಡೇಷನ್ ನಾನು ತಗಂಗಿಲ್ಲ, ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯಂಗಿಲ್ಲ. ನಂದು ನಾನು ಬರ್ತೀನಿ, ನಂದು ನಾನು ಇರ್ತೀನಿ, ನಂದು ನಾನು ಉಂಡು ಕೇವಲ ಮಾತಾಡಿ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ ನನಗೆ. ಕಳೆದ ಸಲ ನಮ್ಮ ತಂದೆಯವರು ಇರುವಾಗ ಸರ್ಕಾರಕ್ಕೆ 10 ತಾಸು ಕರೆಂಟ್ 3 ಫೇಸ್, ನಮ್ಮ ಭಾಗದಾಗ ರೈತರಿಗೆ ಒಂದು 10 ತಾಸು 3 ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ, ಸರ್ಕಾರದಾಗ ಇರ್ತಕ್ಕಂಥವ್ರ ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರೇ. ಇದನ್ನ ನಾವು ಮಾಡಕ್ಕಾಗಿಲ್ಲ ಅಧ್ಯಕ್ಷರೇ. ನಮ್ಮ ಭಾಗದಾಗ ಏನಪ್ಪ ಅಂತಂದ್ರೆ ರೈತರು ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ, ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ. 1 ಎಕರೆ 2 ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ. ಅವರಿಗಾಗಿ ಸರ್ಕಾರ ಒಂದು 10 ತಾಸು ನೀವೇನೋ ಗ್ಯಾರಂಟಿಗಳು ಕೊಡ್ತೀರಿ, ಕೊಡ್ರಿ, ನಂದೇನು ಅಭ್ಯಂತರ ಇಲ್ಲ, ಅದೆಷ್ಟು ಜನಕ್ಕೆ ಮುಟ್ಟಿದೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತಕ್ಕಂಥದ್ದು ನಮ್ಮ ಭಾಗದ ಉತ್ತರ ಕರ್ನಾಟಕದಾಗಿರ್ಬೋದು, ಕಲ್ಯಾಣ ಕರ್ನಾಟಕದ ಭಾಗದಾಗ ಅತಿ ಬಡವ ಕುಟುಂಬಗಳು ಇರ್ತಕ್ಕಂಥದ್ದು.
ಮುಟ್ಟಿದೆ ಮುಟ್ಟಿದೆ, ಎಲ್ಲರಿಗೂ ಮುಟ್ಟಿದೆ.
ಒಂದು 10 ತಾಸು ಕರೆಂಟ್ ಏನಾದ್ರೂ ಕೊಟ್ಟರೆ ಖಂಡಿತವಾಗಿಯೂ ಸರ್ಕಾರಕ್ಕ ಆ ಜನ ಏನ್ ಕೊಡ್ತಾರೆ ಯಾವತ್ತು ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದೆ ಅಂದವುದು ನಂದೊಂದು ಮನವಿದೆ ಅಧ್ಯಕ್ಷರೇ. ನಾನು ಅಧ್ಯಕ್ಷರಲ್ಲಿ ದಯಮಾಡಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ಇವತ್ತು ಯಾವುದು ನಾನು ಕೇಳಲ್ಲ ಅಧ್ಯಕ್ಷರೇ, ನಾನು ಒಂದನ ಇನ್ಸಿಡೆಂಟ್ ಅನ್ನ ಒಂದು ನೆನಪು ಮಾಡ್ಕೋಬೇಕಾಗುತ್ತೆ. ಕಲಬುರಗಿ ಜಿಲ್ಲೆಯಲ್ಲಿ ಯಡ್ರಾಮಿ ಅಂತ ತಿಳ್ಕೊಂಡು ಒಂದು ಯುವತಿ, ಲಂಬಾಣಿ ಜಾತಿಯ ಒಂದು ಯುವತಿಗೆ ರೇಪ್ ಆಗಿದೆ ಅಧ್ಯಕ್ಷರೇ. ನಾನು ಅದಕ್ಕೆ ಬಹಳ ತೀವ್ರ ಸಂತಾಪವನ್ನು ಸೂಚಿಸ್ತೀನಿ. ಇಂಥ ಘಟನೆಗಳು ರಾಜ್ಯದಲ್ಲಿ ಆಗ್ಬಾರ್ದು. ಯಾರು ಮಾಡಿರ್ತಾರ ಅಂತವ್ರಿಗೆ ಗುಂಡಿಟ್ಟು ಹೊಡಿಬೇಕು ಅಧ್ಯಕ್ಷರೇ. ಯಾಕಂತಂದ್ರೆ ಮುಂದೆ ಇಂಥ ಘಟನೆಗಳು ಆಗ್ಬಾರ್ದು ಅಂದ್ರೆ ಈ ತರದ ನಿರ್ಧಾರಗಳಾಗ್ಬೇಕಾಗತ್ತೆ. ದಯಮಾಡಿ ನಾನು ಯಾವ ತರದ್ದು ಮನವಿಗಳನ್ನ ಮಾಡಲ್ಲ. ನಾನು ಈ ಒಂದು ಭಾಷಣ ಕೇವಲ ಆಗ್ರಹಕ್ಕೆ ಮಾಡ್ತೀನಿ, ಯಾವ ಅನುದಾನ ಮತ್ತೊಂದು ಮಗದೊಂದು ಕೊಡಲ್ಲ ಅಧ್ಯಕ್ಷರೇ.
ಅಧ್ಯಕ್ಷರೇ,
ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಗುಂಡಿಟ್ಟು ಹೊಡಿತೇವೆ, ಗುಂಡಿಟ್ಟು
ಇಲ್ಲ,
ಆಯ್ತು ಬಿಡೋಣ, ಆಮೇಲೆ ಮಾತಾಡಿ ಅಣ್ಣ.
ಹೊಡಿತೇವೆ ಅಂತ ಹಂಗೆಲ್ಲ ಮಾಡ್ಲಿಕ್ಕೆ ಬರಲ್ಲ.
ನೀವು ಏನೋ ಯುವಕರು ಒಂದ್ಸಲ ಮೊದಲನೇ ಸಲ ಮಾತಾಡ್ತಾ ಇದ್ದೀರಿ.
ಏನು ಫೈರ್ ಮಾಡಕ್ ಬರುತ್ತಾ?
ಅದನ್ನ ಆ ಕಡತದಿಂದ ತೆಗೀರಿ.
ಕಡತದಿಂದ ತೆಗೀರಿ, ಅವೆಲ್ಲ ಹಂಗೆಲ್ಲ ಮಾತಾಡಬಾರ್ದು.
ತೆಗಿಸ್ರಿ, ನಾವು ಮಾತಾಡಿದೆಲ್ಲ ತೆಗಿಸ್ಬಿಡಿ. ಅಲ್ಲಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತಿರ್ತದ.
ಮೇಲೆ ಅತ್ಯಾಚಾರ ಆಗಿರ್ತದೆ, ಅವರಿಗೆ ನೋವಿರ್ತದೆ
ಶಾಸಕರು ನೀವು ಕಾನೂನು ಮಾಡೋರು, ನೀವು
ಇಲ್ಲಿ ಅಧಿವೇಶನದ ಕುಂತು ಮಾತಾಡೋದು ನಮ್ಗೆ ಗೊತ್ತಾಗ್ತದ.
ಯುವತಿ ಮೇಲೆ ಅತ್ಯಾಚಾರ, ಅವ್ರ ಕುಟುಂಬ ನೋವಿರ್ತದೆ.
ಅದೆಲ್ಲ ಕಾನೂನು ಮಾಡಾಕ ನೀವು ಅದಕ್ಕೊಂದು ಅವಕಾಶ
ಇಲ್ಲಿ ಆ ತಂದೆ ತಾಯಿ
ಅದಕ್ಕೆ ನ್ಯಾಯಾಲಯ ಇದೆ.
ಅಂತ ಕಾನೂನು ತಂದೆ ತಾಯಿಗೆ
ಕ್ರಮ ತಗೊಳ್ಳಲ್ಲ, ಅದು ಶಾಸನ ಆಗ್ತದೆ.
ಹುಡುಗಿ ಮೇಲೆ ರೇಪ್ ಅವಾಗ ಗೊತ್ತಾಗ್ತದೆ. ಆ ನೋವಿನ ಸದಸ್ಯರು ಏನಿಲ್ಲ.
ನಮ್ಮ ಕುಟುಂಬ ಗೊತ್ತಾಗ್ತದ ನೋವು.
ಅತ್ಯಾಚಾರ ಮಾಡ್ಬೋದಾ?
ಮಾಡಕ್ಕಾಗತ್ತೇನ್ರಿ ಅದು?
ನಮ್ಮ ಕುಟುಂಬದ
ಅತ್ಯಾಚಾರ ಮಾಡ್ಬೋದಾ?
ಹಂಗ ಆಗ್ತದೇನ್ರಿ? ನೀವು ಶಾಸಕರಾದವ್ರು ಈ ರೀತಿ ಮಾತಾಡೋದ?
ಓ ಆಯ್ತು, ತೆಗಿಸಿ.
ಅದು ಶಾಸಕರಾದವರು ನಾವು ಅದನ್ನ ಮಾತಾಡೋದ
ಅವ್ರು ಹೇಳಿದ್ದೇನು ಅಂತ
ನಮ್ಮ ಕುಟುಂಬದಾಗ ಆಗಿದೆ ಅಂತ
ಇಲ್ಲ, ಅದಕ್ಕೆ ಕ್ರಮ ಏನ್ ಕ್ರಮ
ಮಾಡಿದೆ.
ಅದೇ 224 ಜನ ಶಾಸಕರ ನಮ್ಮ ಕುಟುಂಬದಾಗ ಆಗಿದ್ರೆ
ಯಾರನ್ನೂ ಏನ್ ಬಿಟ್ಟಿಲ್ಲ. ಆ ವಿಷಯದ ಕುರಿತು ಯಾರನ್ನೇನು ಬಿಟ್ಟಿಲ್ಲ. ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ, ಮಾಡಿದವರಿಗೆ ಜೈಲಿಗೆ ಹಾಕಿದ್ದಾರೆ, ಅದು ಕ್ರಮ ಆಗಿದೆ.
ಸುಮ್ನೆ ಕೊಡ್ತೀರಿ ನೀವು.
ಅದು ನೀವು ಹೇಳ್ತಾ ಇದ್ದೀರಿ, ಓಕೆ.
ನಮ್ಮ ನಮ್ಮ ನೋವು ಅರ್ಥ ಮಾಡಿ
ಅಧ್ಯಕ್ಷ, ಅವ್ರ ನೋವನ್ನ ತಮ್ಮಲ್ಲಿ ಹೇಳ್ತಾರೆ.
ಅದು ಮಾಡಕ್ಕಾಗಲ್ಲ.
ನೀವು ಅಡ್ವಾನ್ಸ್ ಅವ್ರು ಹೆಂಗ್ ಹಾಕ್ತೀರಿ?
ಶಾಸಕರು
You have to support the boy.
ಅಲ್ಲ,
ಏನೇ ಆಗ್ಲಿ
ಕಾನೂನು ಪ್ರಕಾರ ಆಗ್ಬೇಕಲ್ಲ, ಕಾನೂನು ಮಾಡಕ್ಕಾಗ್ತದ?
ಮತ್ತೆ ಏನ್ ಮಾತಾಡ್ತೀರಿ?
ಈ ದೇಶದ ಕಾನೂನು ಒಪ್ಕೊಂಡಿದೀವಿ ನಾವು.
ಆ ವರ್ಡ್ ಈಗ ಹೊಸ ಶಾಸಕರಾಗಿದ್ರಿಂದ ಅದೊಂದು ವರ್ಡ್ ತೆಗೆದ್ಬಿಟ್ಟು ಮುಂದುವರಿತದ್ದು.
ಅದೆಲ್ಲ ಹೆಂಗ್ ಬೇಕು ಹೇಳೋದು? ನಾವು ಶಾಸಕರಾದವರು ಸರಿಯಲ್ಲ, ಅದು ಸರಿಯಲ್ಲ. ಅದನ್ನ ಕಡತದಿಂದ ತೆಗಿಲಿಕ್ಕೆ ಹೇಳಿದ್ದೀನಿ.
ಸಭಾಧ್ಯಕ್ಷರೇ, 14 ವರ್ಷದ ಹುಡುಗಿ ಮೇಲೆ ರೇಪ್ ಆಗ್ತದ?
ಆಯ್ತು ಆಯ್ತ್ರಿ, ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದಾರೆ.
ಅದರ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಅವ್ರು ಯಾರು ಹೋರಾಟ FIR
ಅದು ಕಾನೂನು ಪ್ರಕಾರ ಏನ್ ಮಾಡಿದ್ದಾರೆ, ಸರ್ಕಾರ ಏನ್ ಮಾಡಬೇಕು ಮಾಡಿದೆ.
ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ಆಯ್ತು ಅಧ್ಯಕ್ಷರೇ, ಮಾಡಿದ್ರೆ ಸಂತೋಷ, ಮಾಡಿದ್ರೆ ಸಂತೋಷ,
ಆಯ್ತು, ಮಾಡಿದ್ದಾರೆ.
ಅಧ್ಯಕ್ಷರೇ,
ಮಾಡಿದ್ರೆ ಸಂತೋಷ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಧ್ಯಕ್ಷರೇ,
ಸರ್ ಸರ್ ಆಮೇಲೆ ಆಮೇಲೆ ಉತ್ತರ ಕೊಡಿ ಅಲ್ಲ, ಆಮೇಲೆ ಉತ್ತರ ಕೊಡಿ ಸರ್.
ಓಕೆ ಓಕೆ,
ಘಟನೆ ಅದು
ಸರ್ ಉತ್ತರ ಆಮೇಲೆ ಕೊಡಿ ಸರ್.
ಕುತ್ಕೊಳ್ರಿ, ಹೇಳ್ತಲ್ಲಿ ಕುತ್ಕೊಳ್ರಿ,
ಸೂಕ್ತ ಕ್ರಮವನ್ನು ತಗೊಂಡಿದ್ದೀವಿ. ನಾನೇ ಖುದ್ದಾಗಿ ಹೋಗಿದ್ದೆ
ಆಯ್ತು, ಧನ್ಯವಾದಗಳು, ಧನ್ಯವಾದಗಳು
ತಾವು ಕುತ್ಕೊಳ್ರಿ.
ಶಾಸಕರೇ.
ಸರ್. ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿದ್ದಾರೆ
ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ.
ಕಂದಕೂರ್
ಅಂತವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತ ಹೇಳಿದ್ರು.
ಅಲ್ಲ, ಅದು ಒಂದ್ ನಿಮಿಷ. ಲಾ ಮಿನಿಸ್ಟರ್ ಎದ್ದಿದ್ದಾರೆ, ಮಾತಾಡ್ತಾರೆ.
ಅಧ್ಯಕ್ಷರೇ,
ಸರ್, ಇಂಥ ವಿಷಯ ರಾಜ್ಯದಲ್ಲಿ ಎಲ್ಲೇ ಆದ್ರೂ ಕೂಡ ಆತರ ಮಾಡ್ರಿ ಅಂತ ಸದಸ್ಯರು ಹೇಳಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಶರಣಗೌಡ.
ಅಧ್ಯಕ್ಷರೇ, ಈ ವಿಷಯ ಎಲ್ಲೇ ಆ ಘಟನೆ ನಡೆದರೆ ಕಠಿಣ ಕಾನೂನು ತಗೊಂಡ್ ಬನ್ನಿ.
ಅಲ್ರಿ, ಹಂಗ್ ಮಾಡಕ್ಕಾಗತ್ತೇನ್ರಿ? ನೀವು ಶಾಸಕರಾದವ್ರು ಹೆಂಗ್ ಮಾತಾಡ್ತೀರಿ?
ಅಲ್ಲ, ಹೆಂಗ್ ಮಾಡಕ್ ಆಗ್ತದ?
ಅಂತ ಹೇಳ್ತಾ ಇರೋದು ಸದಸ್ಯರು, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ಕಾನೂನು ಕ್ರಮ ಹಂಗ್ ತಗೊಳಕ್ ಆಗ್ತದ?
ಮತ್ತೆ ಕರ್ತದಿಂದ ತೆಗೀರಿ.
ನಾಯಕರ
ಇದೇನಿದು?
ಸರ್ಕಾರ ನೋಡ್ರಿ, ಗುಂಡಿಟ್ಟು ಹೊಡೀರಿ ಅದು ಇದು ಅಲ್ಲ, ಅದು ಆಗ್ಲಿಕ್ಕೆ ಆಗದು. ಈ ದೇಶದ ಕಾನೂನನ್ನ ಗೌರವಿಸ್ತೇವೆ ನಾವೆಲ್ಲ. ಕಾನೂನು ಪ್ರಕಾರ ನಾವೇ ಕಾನೂನು ಮಾಡೋರು. ಅದನ್ನ ಹೆಂಗ್ ಬೇಕಂತ ಹೇಳಕ್ ಆಗತ್ತಾ?
ಅವ್ರು ಏನ್ ತಪ್ಪು ಹೇಳಿದ್ದಾರೆ?
ಅಲ್ಲ, ಹೇಳಕ್ ಮಾಡಕ್ ಆಗತ್ತೇನ್ ಹೇಳ್ರಿ, ನೀವ್ ಹೇಳ್ರಿ, ಹಂಗ್ ಮಾಡಕ್ ಆಗತ್ತಾ?
ಅವ್ರು ಏನ್ ತಪ್ಪು ಹೇಳಿದ್ದಾರೆ ಹೇಳಿ? ಏನ್ ತಪ್ಪು ಹೇಳಿದ್ದಾರೆ? ಏನ್ ತಪ್ಪು ಹೇಳಿದ್ದಾರೆ?
ಏನ್ ರೇಪ್ ಮಾಡಿದ್ರೆ ಹೇಳ್ಬೇಕು ಅಷ್ಟೇ.
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇಲ್ಲದೆಲ್ಲ ಹೇಳಬಾರ್ದು.
ಪ್ರಕಾರ ಅದೇ ಘಟನೆ ನಡೆದರೆ ಸುಮ್ಮನೆ ಇರ್ಲಿಕ್ಕಾಗತ್ತಾ?
ನಾವೇ ಕಾನೂನು ಮಾಡೋರು. ಆಯ್ತು ಬಿಡಿ, ಕುತ್ಕೊಳ್ರಿ, ಕುತ್ಕೊಳ್ರಿ.
ಸುಮ್ಮನೆ ಇರ್ಲಿಕ್ಕಾಗತ್ತಾ? ಅದೇ
ಎಲ್ಲ ಸೀರಿಯಸ್ ಅಲ್ಲ, ಕುತ್ಕೊಳ್ರಿ, ಹಂಗೆಲ್ಲ ಮಾತಾಡ್ಬಾರ್ದು. ಕುತ್ಕೊಳ್ರಿ.
ಒಬ್ಬ ಮಗು ಮೇಲೆ ಅತ್ಯಾಚಾರ
ಆ ರೀತಿ ಕಾನೂನು ಕುತ್ಕೊಳ್ರಿ. ಆ ರೀತಿ ಎಲ್ಲ ಮಾತಾಡಬಾರ್ದು. ಕಾನೂನು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಕಾನೂನು ಕ್ರಮ ತಗೊಂಡಿದಾರ.
ಅದನ್ನೇ ಹೇಳ್ತಾ ಇರೋದು.
ಅವ್ರಿಗೆ ಸನ್ಮಾನ ಮಿನಿಸ್ಟರ್ ಎದ್ದಿದ್ದಾರೆ, ದಯವಿಟ್ಟು ಕುತ್ಕೊಳ್ರಿ.
ಅಧ್ಯಕ್ಷರೇ, ಮಾನ್ಯ ಕಂದಕೂರ್ ಅವರು ಬಹಳ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಒಂದೊಂದು ಎತ್ತಾ ಇದ್ದಾರೆ. ಏತನ್ ಮಧ್ಯೆ ಇದೊಂದು ವಿಷಯವನ್ನ ಎತ್ಕೊಂಡ್ರು. ಅವರು ಹೇಳೋದ್ರೊಳಗ ಇಷ್ಟು ನಾವು ವಾದ ವಿವಾದ ಚರ್ಚೆ ಅಥವಾ ನೀವು ಹಂಗ್ಯಾಕೆ ಹೇಳಿದ್ರಿ ಹಿಂಗ್ಯಾಕೆ ಹೇಳಿದ್ರಿ ಅನ್ನುವಂಥದ್ದು, ಅಥವಾ ಅದನ್ನು ಬಿಡಬೇಕಾ ಅಂತ ಹೇಳಿ ನೇಮರಾಜ್ ನಾಯಕರು ಹೇಳೋದು ಸರಿಯಾದದ್ದಲ್ಲ. ಅದು ಅವರ ಆಕ್ರೋಶ ಅಷ್ಟೇ, ಅದಕ್ಕಿಂತ ಹೆಚ್ಚು ಅದಕ್ಕೆ ಅರ್ಥೈಸಲೂಬಾರ್ದು. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಅಂಥ ಘಟನೆಗಳಾದ್ರೆ ಕಠಿಣವಾಗಿರ್ತಕ್ಕಂಥ ಕ್ರಮ ಆಗ್ಬೇಕು ಅನ್ನೋದೇ ಅವ್ರ ಉದ್ದೇಶ ಅಂತ ನಾನು ತಿಳ್ಕೊಂಡಿನಿ.
ಕ್ರಮ ತಗೊಳ್ಳಿ. Yes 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 sir, okay okay,
ಅಷ್ಟಕ್ಕೆ ಮುಗಿಸ್ಬಿಡೋಣ.
ಕಾನೂನು ಸಚಿವರಿಗೆ ಧನ್ಯವಾದಗಳು. ಇನ್ನು ಒಂದು ವಿಷಯನ್ನ ಹೇಳಿ ಅಧ್ಯಕ್ಷರೇ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಮುಗಿಸ್ರಿ ಮುಗಿಸ್ರಿ.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲಾ ಜಿಲ್ಲೆಗೂ ಏರ್ಪೋರ್ಟ್ಗಳಿಗೆ ಹೆಸರಿಟ್ಟರು ಅಧ್ಯಕ್ಷರೇ. ಬೆಳಗಾವಿ, ಹುಬ್ಳಿ, ಬಿಜಾಪುರ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹೆಸರಿಟ್ಬಿಟ್ರು. ಕಲಬುರಗಿ ಸ್ಟಾರ್ಟ್ ಆಗಿ ಬಹಳ ವರ್ಷ ಆಯ್ತು, ಹೆಸರಿಟ್ಟಿಲ್ಲ. ಹಾಗಾಗಿ ಇದೊಂದು ಆಗ್ರಹ, ಯಾಕಂದ್ರೆ ಆ ಭಾಗದ ಪುಣ್ಯಾತ್ಮ ಜೋಡಿ ಶರಣಬಸವೇಶ್ವರ ಹೆಸರು ಇಡಬೇಕು ಕಲಬುರಗಿ ಏರ್ಪೋರ್ಟ್ಗೆ ಅಂತ ತಿಳ್ಕೊಂಡು ಹೇಳ್ತಾ ನಾನು ಕೊಟ್ಟದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳಂಗಿಲ್ಲ ಅಧ್ಯಕ್ಷರೇ. ಮುಂದಿನ ಅಧಿವೇಶನದಲ್ಲಿ ಸರ್ಕಾರದ ಸೌಲಭ್ಯ ನಾನು ಯಾವುದು ತಗೊಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಇಲ್ಲಿ ಆಗಿರ್ತಕ್ಕಂಥ ಚರ್ಚೆ ಇವತ್ತಿಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡು ನಮಗ್ ಗೊತ್ತಾಗಿದೆ ಅಧ್ಯಕ್ಷರೇ.
ಅಲ್ಲ ಪ್ರಭು.